ನಮಸ್ಕಾರ. ದಿನ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಆದೇಶದಂತೆ ಸ್ವಚ್ಛ ಶನಿವಾರವನ್ನು ಆಚರಣೆ ಮಾಡಲು ಕ್ರಮ ಕೈಗೊಂಡಿದ್ರಿ. ಹಾಗೂ ಇಲ್ಲಿ Aavani ಜಾತ್ರೆ ಪ್ರಯುಕ್ತವಾಗಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಮಂಜುನಾಥ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪೂರ್ವಭಾವಿ ಸಭೆನೂ ಆಗಿತ್ತು. ಆ ಸಭೆಯಲ್ಲೂ ಸಹ ಆ Aavani ಜಾತ್ರೆ ಇರೋ ಕಾರಣದಿಂದಾಗಿ ಎಲ್ಲಾ ಸ್ವಚ್ಛತೆಯನ್ನು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲಾ ಸಿಬ್ಬಂದಿ ವರ್ಗದವರೊಂದಿಗೆ ಕೈಗೊಳ್ಳಬೇಕು ಅಂತ ಹೇಳಿ ಹೇಳಿದ್ರು. ಅದರಂತೆ ಈ ದಿನ ನಾವು ಎಲ್ಲಾ ಪಂಚಾಯತಿಗಳಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರು, ನಮ್ಮ ಎಲ್ಲಾ ಗ್ರಾಮ ಪಂಚಾಯತಿ ನೌಕರ ಸಿಬ್ಬಂದಿ ವರ್ಗದವರು, ಜಲಗಾರರಾಗಿರ್ಬೋದು ಅಥವಾ ಸ್ವಚ್ಛತಾಗಾರರಾಗಿರ್ಬೋದು, ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯ ತಾಂತ್ರಿಕ ಸಿಬ್ಬಂದಿ ವರ್ಗದವರು, BFT ಕಾಯಕ ಮಿತ್ರರು ಎಲ್ರೂ ಜೊತೆಗೂಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಎಲ್ಲಾ ಗ್ರಾಮ ಪಂಚಾಯತಿಗಳಿಂದ ಸ್ವಚ್ಛ ವಾಹಿನಿ ವಾಹನವನ್ನು ಕರೆಸಿ ಬೆಳಗ್ಗೆ 8 ಗಂಟೆಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಇದರಲ್ಲಿ ಮೊದಲನೇದಾಗಿ ನಾವು ದೇವಸ್ಥಾನ, ಕಲ್ಯಾಣಿ, ರಥಬೀದಿ ಆಗಿರ್ತಕ್ಕಂಥ ಈ ರಥಬೀದಿನಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ಲಾಸ್ಟಿಕ್ ಅನ್ನು ಸಂಗ್ರಹಿಸೋದು ಮತ್ತು ಸ್ವಚ್ಛತೆಯನ್ನ ಮಾಡಿದ್ರಿ. ಈಗ ಇನ್ನೇನಿದ್ರು ಆ ಬೆಟ್ಟಕ್ಕೆ ಹತ್ತಕ್ಕಂಥ ದಾರಿ ಮತ್ತೆ ಅಲ್ಲಿ ಜಾಂಬವಂತನ ದೇವಸ್ಥಾನದ ಹತ್ರ ಒಂದಿದೆ ಮತ್ತು ದೇವಸ್ಥಾನದಿಂದ ಆ ಕೀಳಹೊಳಲಿಗೆ ಹೋಗುವಂತ ದಾರಿದು ಸ್ವಚ್ಛತೆ ಇದೆ. ಈ ಎಲ್ಲಾ ಇವುಗಳನ್ನು ನಮ್ಮ ಪಂಚಾಯತಿಯವರ ಎಲ್ಲಾ ಸಹಕಾರದೊಂದಿಗೆ ಇವತ್ತು ತುಂಬಾ ಇದರಲ್ಲಿ ಒಂದು ಪ್ರಾಮುಖ್ಯತೆ ನೀಡಿ ಆದ್ಯತೆ ಮೇರೆಗೆ ನಾವು ಈ ಸ್ವಚ್ಛತೆಯನ್ನು ಮಾಡ್ತಾ ಇದ್ರಿ. ಇದೇ ರೀತಿ ಎಲ್ಲಾ ಪಂಚಾಯತಿಗಳಲ್ಲೂ ಇನ್ ಮುಂದೆ ನಾವು ಆ ಪಂಚಾಯತಿ ಹಂತದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು.
ಸರ್, ಇವತ್ತು ಸ್ವಚ್ಛತಾ ಕಾರ್ಯಕ್ರಮ 30 ಪಂಚಾಯತಿಯಿಂದ ಎಲ್ಲ ಸಿಬ್ಬಂದಿ ಬಂದಾರ?
ಹೌದು, ನಮ್ಮ ಎಲ್ಲಾ 30 ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಎಲ್ಲಾ ಸಿಬ್ಬಂದಿ ವರ್ಗದವರು, ಅದರಲ್ಲೂ ಪ್ರಮುಖವಾಗಿ ನಮ್ಮ ಜಲಗಾರರು, ಕಾಯಕ ಮಿತ್ರರು, ಅವರ ಒಂದು ಶ್ರಮ ಇವತ್ತು ತುಂಬಾ ಅತ್ಯಂತ ಹೆಚ್ಚಿನದಾಗಿದೆ. ಅವರಿಂದಾಗಿ ನಾವು ಇದನ್ನ ಯಶಸ್ವಿಯಾಗಿ ಇವತ್ತು ಮಾಡ್ತೀರಿ. ಮತ್ತು ಇದೊಂದು ನಮ್ಮ ಜಿಲ್ಲೆನಲ್ಲಿ ಮಾದರಿ ಆಗಿರ್ಬೇಕು ಯಾವತ್ತೂ ಈ ಸ್ವಚ್ಛತಾ ಇದ್ರದ್ದು. ಅದಕ್ಕೆ ಈ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳು ಇವರೆಲ್ಲರೂ ಸಹ ನಮ್ಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮನ ಒಂದು ಮಾದರಿಯಾಗಿ ಮಾಡಿ ಎಲ್ರಿಗೂ ನಾವು ತೋರಿಸ್ತೀವಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇಡೀ ಜಿಲ್ಲೆ ಮಾದರಿ ಒಂದು ಜಾತ್ರೆ ಇದು. ಸವಾಲು ಕೂಡ ಬಹುದೊಡ್ಡದಾಗಿದೆ. ಯಾಕಂದ್ರೆ ಇಲ್ಲಿ ಅಂತರಗಂಗೆ ಇದೆ, ರಾಮಲಿಂಗೇಶ್ವರ ಒಂದು ದೇವಸ್ಥಾನ, ರಾಜಬೀದಿಗಳಿದಾವೆ, ಮತ್ತೆ ಸೀತಾದೇವಿ ಬೆಟ್ಟ ಇದೆ, ಜಾಂಬವಂತನ ಬೆಟ್ಟ ಇದೆ, ವಾಲ್ಮೀಕಿ ಆಶ್ರಮ ಇದೆ. ಇಷ್ಟೆಲ್ಲ ಸ್ವಚ್ಛತೆ ಮಾಡ್ಬೇಕಂದ್ರೆ ಮುಂದಿನದಲ್ಲಿ ಕಂಪ್ಲೀಟ್ ಮಾಡ್ಬೋದಾ ಮತ್ತೆ ಹೀಗೆ?
ಒಂದಿನದಲ್ಲಿ ಮಾಡ್ಬೇಕು ಅಂತೇಳಿ ನಾವು ಗುರಿ ಹೊಂದ್ಕೊಂಡಿದ್ರಿ. ಅದಕ್ಕಾಗಿನೇ ಇವತ್ತು ಬೆಳಗ್ಗೆ 8 ಗಂಟೆಗೆನೆ ನಾವು ತಯಾರು ಮಾಡಿದ್ದು. 8 ಗಂಟೆಗೆ ನಮ್ಮ ಇವರೆಲ್ಲರೂ ಬಂದು ಕೆಲಸ ಮಾಡಿದ್ರು. 11 ಗಂಟೆವರೆಗೂ ನಾವು ಯಾರೂ ತಿಂಡಿ ತಿಂದಿರ್ಲಿಲ್ಲ. ಅದಕ್ಕೆ ಈ ಮಠದವರು ಒಳ್ಳೆ ತಿಂಡಿ ವ್ಯವಸ್ಥೆ ಮಾಡಿದ್ರು. ಇದುವರೆಗೂ ಈ ರಥ ಬೀದಿ ಮತ್ತು ಗ್ರಾಮದಲ್ಲಿ ಸ್ವಚ್ಛತೆ ಆಗಿದೆ. ಇನ್ನೇನಿದ್ರು ಬೆಟ್ಟದ ಮೇಲೆ ಮತ್ತೆ ಜಾಂಬವನ ಗುಡಿಗೆ ಹೋಗ್ತಕ್ಕಂಥದ್ದು ಸ್ವಚ್ಛತೆ ಮಾಡ್ಬೇಕಾಗಿದೆ.
ಜಾಂಬವನ್ ಗುಡಿ.
ಮ್ಯಾಕ್ಸಿಮಮ್ 100ಕ್ಕೆ 100ರಷ್ಟು ನಾವು ಮಾಡ್ತೀರಿ.
ರಥದ ಬೀದಿ ಅರ್ಧ ಆಗಿದೆ.
ಈ ರಥದ ಬೀದಿ ಈಗ ಆಗಿದೆ, ಇನ್ನೊಂದು ರೋಡ್ ಇದೆ, ಅದನ್ನು ಕ್ಲೀನ್ ಮಾಡ್ತೀರಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ರಮೇಶ್ ಅವ್ರ ಪಾತ್ರನೂ ತುಂಬಾ ಹೆಚ್ಚಿನದಾಗಿದೆ. ಅವ್ರಿಗೆ ಮೊದಲೇ ನಾವು ಮಾತನಾಡಿದ್ರಿ, ಮತ್ತೆ ಈ ಗ್ರಾಮ ಪಂಚಾಯತಿ ಅವ್ರ ಜೊತೆ ನಾವು ಮೊದಲೊಂದ್ಸಲಿ ಬಂದು ಇದೆಲ್ಲ ಓಡಾಡಿ ಯಾವ ರೀತಿ ಮಾಡ್ಬೇಕು, ಯಾವ್ಯಾವ ಕಡೆ ಎಷ್ಟು ಜನ ಬಿಡ್ಬೇಕು ಅನ್ನೋದನ್ನೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರಿ. ಅದರಂತೆ ಅನುಷ್ಠಾನ ಮಾಡ್ತಾ ಇದ್ರಿ. ಸ್ವಲ್ಪ ಬಿಸಿಲಿದೆ, ಆದಷ್ಟು ಬೇಗ ಮಾಡಿ ಇವತ್ತು ಇದನ್ನ ಯಶಸ್ವಿ ಮಾಡ್ತೀನಿ. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ RDPR ಎಲ್ಲಾ ಕುಟುಂಬದವ್ರಿಗೂ ನಾನು ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳೋದಕ್ಕ ಖುಷಿ ಪಡ್ತೀನಿ. Thank you
ಸ್ವಚ್ಛತೆಯಲ್ಲಿ ರಿಸ್ಕ್ ಆಗಿ ಕಾಣ್ತಿದ್ದು ಯಾವ ಸ್ವಚ್ಛತೆ ಸರ್?
sir.
ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತುಂಬಾ ರಿಸ್ಕ್ ಆಗಿ ಕಾಣ್ತಿದ್ದು ಯಾವ್ದು, ಯಾವ ಸ್ವಚ್ಛತೆಯಲ್ಲಿ?
ಅಲ್ಲ, ರಿಸ್ಕ್ ಅನ್ನೋದು ಅಂದ್ರೆ ಹೇಳ್ಬೇಕಂದ್ರೆ ಸ್ವಲ್ಪ ಈ ಚರಂಡಿಗಳ ಹತ್ರ ಮನೆಯವರು ಸ್ವಚ್ಛತೆ ಮಾಡ್ಕೊಂಡ್ರೆ ಇದೇ ಇರುತ್ತೆ. ಬಟ್ ಈಗ ಬೆಟ್ಟ ಹತ್ತಿರಲ್ಲ, ಅದು ರಿಸ್ಕ್ ಇರ್ಬೋದು. ಕಲ್ಯಾಣಿ ಅದೆಲ್ಲ ನೀವು ನೋಡಿರ್ಬೋದು. ಕಲ್ಯಾಣಿ ಹತ್ರ ಇದ್ದಿದ್ದೆಲ್ಲ ಪೇಪರ್ಸ್ ಇನ್ನೊಂದು ಎಲ್ಲ ತುಂಬಾ ಕ್ಲೀನ್ ಆಗಿ ತೆಗ್ದಿದ್ರೆ, ರಥ ಬೀದಿ ಹತ್ರ ಅಲ್ಲಿದ್ದಿದ್ದಾದ್ರೆ ಸುಮಾರು ಒಂದು ಬೆಳಗ್ಗೆನಿಂದ ಒಂದು 20 ಲೋಡ್ಗಿಂತ ಹೆಚ್ಚಾಗಿ ತೆಗ್ದಿದ್ದಾರೆ. ಕಸ ತೆಗೆದು ನಾವು ಹೊರಗಡೆ ಕಳ್ಸಿದ್ರೆ, ಎಲ್ರೂ ಒಗ್ಗೂಡಿದ್ರೆ ಯಾವ್ದು ರಿಸ್ಕ್ ಅನ್ನತಕ್ಕಂಥ ಮಾತಿಲ್ಲ.
ಕುಟುಂಬಕ್ಕೆ ಸ್ವಾಗತ ಮತ್ತೆ ಧನ್ಯವಾದಗಳು. ಯಾಕಂತಂದ್ರೆ ನಾವು ಪ್ರತಿಯೊಂದು ಹಳ್ಳಿನೂ ನೋಡ್ತೀವಿ, ಆದ್ರೆ ಎಷ್ಟು ಮಾತ್ರ ಇದೆ ಅನ್ನೋದು ಈಗ ನೋಡ್ತಾ ಇದ್ರೆ ಗೊತ್ತಾಗತ್ತೆ. ಎಲ್ಲಂದ್ರೆ ಅಲ್ಲಿ ಕಸ ಹಾಕೋದು, ಮೊದಲಿಗೆ ನಮ್ಮ ಜನರಿಗೆ ಅವೇರ್ನೆಸ್ ಇಲ್ಲ, ಅವ್ರಿಗೆ ಏನ್ ಮಾಡ್ಬೇಕು ಅಂತ. ಬೇಕಂತಲೇ ಬೇಕಾದ್ರೆ ತೊಂದರೆ ಮಾಡೋದಕ್ಕಿರ್ತಾರೆ ಹೊರತು ಒಂದು ಒಳ್ಳೆ ಕಾರ್ಯನ ಮಾಡೋದಕ್ಕೆ ಯಾವತ್ತೂ ಇರೋದಿಲ್ಲ. ಇವತ್ತಿಂದ ಇಷ್ಟು ಸಿಬ್ಬಂದಿ ಬಂದಿದ್ದೀವಿ, ಇಷ್ಟು ಸಿಬ್ಬಂದಿ ಬಂದಿರೋದಕ್ಕೆ ಎಲ್ಲರೂ ಊರಿನವರು ಸಾಥ್ ಕೊಟ್ಬಿಟ್ಟು ನಮ್ಮ ಜೊತೆಗೆ ಸಹಕರಿಸಬೇಕಾಗಿದೆ. ಆ ಒಂದು ಸಹಕಾರ ಇಲ್ಲಿ ಕೊರತೆ ಇದೆ ಅಂತ ನನ್ನ ಒಂದು ಭಾವನೆ ಅಷ್ಟೇ, ಇನ್ನೇನಿಲ್ಲ.
ಬನ್ರಿ ಇಲ್ಲಿ.
ಆ ಎಲ್ಲರೂ ಸಹಕರಿಸಿದ್ರೆ, ಎಲ್ಲ ಕೈ ಜೋಡಿಸಿದ್ರೆ ಸ್ವಚ್ಛತೆ ಅನ್ನೋದು ಯಾವ ಮಹಾನೂ ಅಲ್ಲ ಅಲ್ವಾ?
ಬನ್ನಿ ಯಜಮಾನ್ರ, ಇಲ್ಲಿಗೆ ಬನ್ನಿ.
ಸ್ವಚ್ಛತೆ ಅನ್ನೋದು ಯಾವ ಮಹಾನೂ ಅಲ್ಲ. ನಮ್ಮ ಆರೋಗ್ಯ ನಮ್ಮ ಕೈಲಿದೆ, ಅರ್ಥ ಆಯ್ತಾ? ಸ್ವಚ್ಛತೆ ಇದ್ರೆ ಮಾತ್ರ ಆರೋಗ್ಯ ಉಂಟು. ಆ ಒಂದು ದೃಷ್ಟಿನಲ್ಲಿ Aavani ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ ನಮ್ಮ ಏನು ತಾಲೂಕ್ ಪಂಚಾಯತಿ ವ್ಯಾಪ್ತಿಯ ಮುಳಬಾಗಿಲು ತಾಲೂಕ್ ಪಂಚಾಯತಿ 30 ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಸಹ ತಡವಾಗಿ ಕೆಲವರು ಬಂದಿದ್ರು ಸಹಿತ ಎಲ್ಲರೂ ಸಹಕರಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಸ್ವಚ್ಛತೆಯನ್ನು ಸ್ವಚ್ಛವಾಗಿ ನಾವು ಎಲ್ಲಿ ಏನೇ ಒಂದು ಕಾರ್ಯಕ್ಕೆ ಒಂದು ಕೈ ಇಟ್ಟಾಗ, ಕಾಲಿಟ್ಟಾಗ ಅಲ್ಲಿನ ಜಾಗ ಮಾತ್ರ ಪೂರ್ತಿ ಸ್ವಚ್ಛತೆ ಆಗ್ಬೇಕು. ಸುಮ್ಮನೆ ನಾಮಕಾವಸ್ಥೆ ಮಾಡ್ಕೊಂಡು ಹೋಗ್ಬಾರ್ದು. ಆ ಒಂದು ದೃಷ್ಟಿನಲ್ಲಿ ಎಲ್ಲರೂ ಅಷ್ಟೇ ಗಮನ ಹರಿಸಿ ನಾವೇನು ಕಾರ್ಯ ಕೈಗೊಂಡಿದ್ದೀವಿ, ಸ್ವಚ್ಛತೆ ಅನ್ನೋದು ಇವತ್ತಿನ ದಿವಸ ಈ ಜಾತ್ರೆ ದಿವಸ ಇಲ್ಲಿ ಬಂದಾಗ ಇವತ್ತಿನ ದಿವಸ ಎಲ್ಲ ವರ್ಷಗಳಿಗಿಂತ ಒಂದು ಉತ್ತಮವಾಗಿದೆ ಅನ್ನೋ ಭಾವನೆ ಎಲ್ಲರಲ್ಲೂ ಮೂಡಲಿ.
ಈ ವರ್ಷ
ಮತ್ತೆ ಯಾವುದೇ ತೊಂದರೆ ಇಲ್ಲದೆ ಆ ಒಂದು ರಾಮಲಿಂಗೇಶ್ವರ ಸ್ವಾಮಿ ಮತ್ತು ಆ ಸೀತಾದೇವಿ ಎಲ್ರಿಗೂ ಅನುಗ್ರಹ ಕೊಡ್ಲಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ದೇವರು ಎಲ್ರಿಗೂ ನಮ್ಮ ಸಿಬ್ಬಂದಿಯವರ್ಗದವ್ರಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸ್ಟಾಫ್ಗೂ ಸಹಿತ ನಾನು ವಂದನೆಗಳನ್ನು ಅರ್ಪಿಸ್ತೇನೆ.
ಈ ದಿನ ಒಂದು ವಿಶೇಷ ದಿನ ಅಂತ ಹೇಳ್ಬೋದು. ಯಾಕೆಂದ್ರೆ ಕೋಲಾರ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸ್ವಚ್ಛತಾ ಶನಿವಾರವನ್ನ ಈ ದಿನ ಹಮ್ಮಿಕೊಳ್ಬೇಕು ಅಂತ ನಮ್ಮ ತಾಲೂಕು ಪಂಚಾಯಿತಿ ಯುವ ಸರ್ ಅವರಿಗೆ ಆದೇಶ ಮಾಡಿರ್ತಾರೆ. ಆ ಆದೇಶದ ಪ್ರಕಾರ ನಮ್ಮ ಈ ಯುವ ಸರ್ ಅವರು, ಬಾಬು ಸರ್ ಅವರು ಒಂದು ಒಳ್ಳೆಯ ಉತ್ತಮವಾದ ನಿರ್ಣಯ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸ್ವಚ್ಛತಾ ಶನಿವಾರ ಮಾಡಬೇಕು ಅಂತ ಹೇಳ್ಬಿಟ್ಟು ತಾಲೂಕಿನ 30 ಗ್ರಾಮ ಪಂಚಾಯತಿಗಳಿಂದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಸೆಕ್ರೆಟರೀಸು ಮತ್ತೆ ಜಲಗಾರರು ಮತ್ತೆ ಸಿಬ್ಬಂದಿ ವರ್ಗದ ಎಲ್ಲಾ ಕೂಡ ಸೇರಿ ಇವತ್ತು Aavani ಜಾತ್ರೆ ಪ್ರಯುಕ್ತ ಈ ಆವಣಿಯಲ್ಲಿ ರಥಬೀದಿ ಮತ್ತು ಎಲ್ಲ ಊರಿನ ಬೀದಿಗಳಲ್ಲಿ ಸ್ವಚ್ಛತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಹಳ ಒಳ್ಳೆ ನಿರ್ಣಯ ತಗೊಂಡಿದ್ದಾರೆ. ಇದಕ್ಕೆ ನಮ್ಮ ತಾಲೂಕಿನ 30 ಗ್ರಾಮ ಪಂಚಾಯತಿಗಳಿಂದ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ RDPR ಕುಟುಂಬ, ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಸೇರಿಕೊಂಡು ಹಾಗೂ ಆವಣಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸಾರ್ವಜನಿಕರ ಸಹಕಾರದೊಂದಿಗೆ ತಾಲೂಕಿನ ಎಲ್ಲ 30 ಗ್ರಾಮ ಪಂಚಾಯತಿಗಳಿಂದ ಎಲ್ಲ ಜಲಗಾರರು ಮತ್ತೆ ಸಿಬ್ಬಂದಿ ವರ್ಗ ಬಂದು ಈ ದಿನ ಈ ಸ್ವಚ್ಛತೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಿಜವಾಗ್ಲೂ ಇದು ಬಹಳ ಒಳ್ಳೆಯ ಕಾರ್ಯಕ್ರಮ. ಇದೇ ರೀತಿ ತಾಲೂಕಿನಲ್ಲಿ ನಡೆಯತಕ್ಕಂಥ ಎಲ್ಲಾ ಜಾತ್ರೆಗಳು ಕೂಡ ಈ ತರ ಕಾರ್ಯಕ್ರಮ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ನಮ್ಮ ಅಭಿಪ್ರಾಯ. ಈ ದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಯುವ ಸರ್ ಮತ್ತೆ ನಮ್ಮ AD sir ಅವರು ಮತ್ತೆ ನಮ್ಮ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರು ಎಲ್ಲರೂ ಸೇರಿ ಇವತ್ತು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾಲೂಕಿನಿಂದ ಎಲ್ಲಾ ಸಿಬ್ಬಂದಿ ವರ್ಗ ಬಂದು ಸುಮಾರು ಒಂದು 300ರಿಂದ 350 ಜನ ಬಂದು ಈ Aavani ಜಾತ್ರೆ ಪ್ರಯುಕ್ತ ಇವತ್ತು ಒಂದು ಸ್ವಚ್ಛತಾ ಶನಿವಾರವನ್ನ ಯಶಸ್ವಿ ಮಾಡಲು ಅವರು ಶ್ರಮದಾನವನ್ನು ಮಾಡ್ತಾ ಇದ್ದಾರೆ. ಈ ಮೂಲಕ ನಾವು ಮುಳಬಾಗಿಲಿನ ಎಲ್ಲಾ ಜನತೆ ಪರವಾಗಿ ಹಾಗೂ Aavani ಎಲ್ಲಾ ಸಮಸ್ತ ಜನತೆ ಪರವಾಗಿ ಎಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಸರ್, ತಾವು ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಧ್ಯಕ್ಷರಿದ್ದೀರಾ. ಇಂಥ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ತಾಲೂಕಿನಲ್ಲಿರುವಂತಹ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಭಾಗವಹಿಸಿದ್ದಾರೆ. ಇದರ ಪಟ್ಟು 4 ಪಟ್ಟು ಹೆಚ್ಚಾಗ್ತಾ ಇತ್ತು. ಅವಕಾಶ ಸಿಗ್ತದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಭಾಗವಹಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಅದ್ರ ಬಗ್ಗೆ ಏನು?
ಸರ್, ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಭಾಗವಹಿಸಬೇಕಾಗಿತ್ತು. ಆದ್ರೆ ಮಾಹಿತಿ ಕೊಟ್ಟಿಲ್ಲ. ಸದಸ್ಯರು ಬರಬೇಕು ಅಂತ ಹೇಳ್ಬಿಟ್ಟು ಆಹ್ವಾನ ಕೊಟ್ಟಿಲ್ಲ. ನಾನು ನಮಗೇನಾದರೂ ಸದಸ್ಯರು ಕೂಡ ಭಾಗವಹಿಸ್ಬೇಕಂತ ಆಹ್ವಾನ ಕೊಟ್ಟಿದ್ರೆ ನಮ್ಮ ಗ್ರೂಪಲ್ಲಿ ಹಾಕಿ ಅವ್ರನ್ನೂ ಕೂಡ ನಾವು ಆಹ್ವಾನ ಮಾಡ್ತಾ ಇದ್ರೆ. ಆದ್ರೆ ಅವರ ನಮ್ಮ ತಾಲೂಕಿನ 518 ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ನಾನು ಬಂದಿದ್ದೀನಿ. ಈ ಶ್ರಮದಾನದಲ್ಲಿ ಅವರೆಲ್ಲರ ಪರವಾಗಿ ನಾನು ಭಾಗವಹಿಸಿದ್ದೀನಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಆದ್ರೆ ಮುಂದಿನ ಸುಮಾರು 4-5 ವರ್ಷಗಳಿಂದ ನಾವು ಯಾವಾಗ ಅಕ್ಟೋಬರ್ ಅಲ್ಲಿ ಒಂದು ತಿಂಗಳ ಕಾಲ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅವಾಗ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿಯೂ ಕೂಡ ನಮ್ಮ ಪಂಚಾಯತಿ ಸಿಬ್ಬಂದಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಸದಸ್ಯರು ಎಲ್ಲರೂ ಕೂಡ ಪಾಲ್ಗೊಂಡು ಪ್ರತಿ ಪಂಚಾಯತಿಯಲ್ಲಿ ಕೂಡ ಸ್ವಚ್ಛತೆ ಮಾಡ್ತಾ ಇದ್ರು. ಆ ಸ್ವಚ್ಛತೆಯಲ್ಲಿ ಕೂಡ ಕಂಟಿನ್ಯೂಸ್ ಆಗಿ 2 ವರ್ಷ ತಾಲೂಕಿನಲ್ಲೇ ಬೈರಕೂರು ಗ್ರಾಮ ಪಂಚಾಯತಿಗೆ ಪ್ರಥಮ ಸ್ಥಾನ ಬಂದಿರ್ತದೆ. ಅದಕ್ಕೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗರಿಗೆ ಈ ಎಲ್ಲರ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಮತ್ತೆ.